ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ನಿಮ್ಮನ್ನು ಸರಗೂರಿನ ಕಾವೇರಿ ಪ್ರೌಢಶಾಲೆಯ ಪ್ರಕೃತಿ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ವರದಿಯನ್ನು ಪ್ರಕಟಿಸುವಂತೆ ಕೋರಿ ವಿಜಯವಾಣಿ ದಿನಪತ್ರಿಕೆಯ ಸಂಪಾದಕರಿಗೆ ಒಂದು ಮನವಿ ಪತ್ರ ಬರ್ತಕ್ಕಂಥದ್ದು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನಾನು ಇಲ್ಲಿ ಕಲರ್ಗಳನ್ನು ಹೈಲೈಟ್ ಮಾಡಿದ್ದೀನಿ ನೋಡಿ, ಇದನ್ನು ನೆನಪಿಡೋದ್ರ ಮೂಲಕ ನೀವೇನು ಮಾಡೋದು ಅಂತಂದ್ರೆ ಈ ಒಂದು ಪತ್ರಲೇಖನ ಅಂತಕ್ಕಂಥದ್ದು ಸುಲಭವಾಗಿ ಬರಿಬೋದು. ಸರಗೂರಿನ ಕಾವೇರಿ ಪ್ರೌಢಶಾಲೆ ಪ್ರಕೃತಿ ಅಂತ ಹೆಸರು, ಆನಂತರ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ವರದಿಯನ್ನು ಕೊಡ್ತಕ್ಕಂಥದ್ದು ಯಾರಿಗೆ ಅಂದ್ರೆ ವಿಜಯವಾಣಿ ದಿನಪತ್ರಿಕೆ ಸಂಪಾದಕರಿಗೆ ಕೊಡ್ತಕ್ಕಂಥದ್ದು. ಇದನ್ನು ಚೆನ್ನಾಗಿ ನೆನಪಿಟ್ಕೊಳ್ಳಿ. ಹಾಗಾದ್ರೆ ಈ ಪತ್ರ ಬರ್ತಕ್ಕಂಥದ್ದು ತೋರಿಸ್ತಾ ಹೋಗ್ತಾನೆ ಬನ್ನಿ. ಇಲ್ಲಿ ಮೊದಲನೇದಾಗಿ ಏನು ಮಾಡ್ತೀರಾ ಅಂತಂದರೆ ಇಲ್ಲಿ ವಿಜಯವಾಣಿ ಸಂಪಾದಕರಿಗೆ ಪತ್ರ ಅಂತಕ್ಕಂಥದ್ದು ಇಲ್ಲಿ ಶಾರ್ಟಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಷ್ಟೇ. ಓಕೆ, ಇಲ್ಲಿ ಪತ್ರ ಬರೆಯುವಾಗ ಇಲ್ಲಿ ಏನು ಮಾಡ್ತೀರಾ ಅಂದ್ರೆ ಇಲ್ಲಿ ಅವ್ರು ಹೇಳಿದ್ದಾರೆ ಸರಗೂರು ಅಂತಕ್ಕಂಥ ಸ್ಥಳ ಕೊಟ್ಟಿದ್ದಾರೆ ಅವರು, ಅಲ್ಲಿ ಸರಗೂರು ಸ್ಥಳದ ಹೆಸರು ಬರೀರಿ. ಆನಂತರ ಅಲ್ಪ ವಿರಾಮ ಕಮ ಹಾಕಿ ಅದ್ರ ಕೆಳಗೆ ಏನು ಮಾಡ್ತೀರಾ, ಯಾವ ದಿನಾಂಕ ಈ ಪತ್ರ ಬರಿತಾ ಇರ್ತೀರಾ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಇಲ್ಲ ನಾನು 23ನೇ ತಾರೀಕು ಈ ಪತ್ರ ಬರಿತಾ ಇದ್ದೀನಿ, ಆದ ಕಾರಣ 23 ಫೆಬ್ರವರಿ 02 2022 ಅಂತಕ್ಕಂಥದ್ದು ಬಂದು ನಾನು ಫುಲ್ ಸ್ಟಾಪ್ ಹಾಕಿದ್ದೀನಿ, ಅಲ್ಲಿ ಪೂರ್ಣ ವಿರಾಮ ಹಾಕಿದ್ದೀನಿ. ಈ ಒಂದು ಪತ್ರ ನೀವು ಬರಿತಾ ಇದ್ದೀರಾ, ಅದಕ್ಕೆ ಇಲ್ಲಿ ಇವರಿಂದ ಅಂತಕ್ಕಂಥದ್ದು ಮೆನ್ಷನ್ ಮಾಡಿ. ಓಕೆ, ಇವರಿಂದ ಅಂತಕ್ಕಂಥದ್ದು, ಇವರಿಂದ ಬರೆದು ಇಲ್ಲಿ ಏನು ಮಾಡ್ತೀರಾ, ಇಲ್ಲಿ ಅವ್ರ ಹೆಸರು ಕೊಟ್ಟಿದ್ದಾರೆ, ಪ್ರಕೃತಿ ಅಂತಕ್ಕಂಥ ಹೆಸರು ಕೊಟ್ಟಿದ್ದಾರೆ. ಎಷ್ಟನೇ ತರಗತಿ ಅಂದ್ರೆ 10ನೇ ತರಗತಿ ವಿದ್ಯಾರ್ಥಿ, 10ನೇ ತರಗತಿ ವಿದ್ಯಾರ್ಥಿ. ಆದ ಕಾರಣ ಇಲ್ಲಿ 10ನೇ ತರಗತಿ ಅಂತಕ್ಕಂಥದ್ದು ಮೆನ್ಷನ್ ಮಾಡಿದ್ದೀನಿ, ಅಲ್ಪ ವಿರಾಮ ಹಾಕಿ. ಆನಂತರ ಯಾವ ಒಂದು ಶಾಲೆ ಕೊಟ್ಟಿದ್ದಾರೆ ಅಂದ್ರೆ ಕಾವೇರಿ ಪ್ರೌಢಶಾಲೆ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ ಅವರು. ಆದ ಕಾರಣ ಇಲ್ಲಿ ಕಾವೇರಿ ಪ್ರೌಢಶಾಲೆ ಅಂತಕ್ಕಂಥದ್ದು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ, ಕಾವೇರಿ ಪ್ರೌಢಶಾಲೆ ಅಲ್ಪ ವಿರಾಮ ಹಾಕಿ. ಯಾವ ಊರು ಅಂದ್ರೆ ಅದು ಸರಗೂರು, ಸರಗೂರು ಅಂತಕ್ಕಂಥದ್ದು. ಓಕೆ, ಫುಲ್ ಸ್ಟಾಪ್ ಹಾಕಿ. ಆನಂತರ ಇವರಿಂದ ಕೆಳಗಡೆ ಕರೆಕ್ಟಾಗಿ ಇಲ್ಲಿ ಇವರಿಗೆ ಯಾರಿಗೆ ಬರ್ತಾ ಇದ್ರಿ ಪತ್ರ ಅಂತಕ್ಕಂಥದ್ದು ತಿಳಿಸ್ಬೇಕಾಗುತ್ತೆ. ಆದ ಕಾರಣ ಇಲ್ಲಿ ಏನು ಮಾಡ್ತಾರೆ, ಇವರಿಗೆ ಹಾಕಿ ಅಲ್ಪ ವಿರಾಮ ಹಾಕಿ. ಅದಾನಂತರ ಸಂಪಾದಕರು ಅಂತಕ್ಕಂಥದ್ದು ಬರ್ರಿ. ಓಕೆನಾ, ಇಲ್ಲಿ ಸಂಪಾದಕರು ಅಂತ ಬರೆದ ನಂತರ ಇಲ್ಲಿ ಅಲ್ಪ ವಿರಾಮ ಹಾಕಿ. ಯಾವ ಒಂದು ಪತ್ರಿಕೆಗೆ ಸಂಪಾದಕರು ಅಂದ್ರೆ ಅವ್ರು ಕೊಟ್ಟಿದ್ದಾರೆ ವಿಜಯವಾಣಿ ಅಂತಕ್ಕಂಥದ್ದು. ಆದ ಕಾರಣ ಇಲ್ಲಿ ವಿಜಯವಾಣಿ ಅಂತಕ್ಕಂಥದ್ದು ಏನು ಮಾಡ್ತೀರಾ ಅಂದರೆ ಇಲ್ಲಿ ಮೆನ್ಷನ್ ಮಾಡಿ. ಓಕೆ, ಇಲ್ಲಿ ವಿಜಯವಾಣಿ ದಿನಪತ್ರಿಕೆ ಅಂತಕ್ಕಂಥದ್ದು ಮೆನ್ಷನ್ ಮಾಡಿ ಅಲ್ಪ ವಿರಾಮ ಹಾಕಿ. ಆನಂತರ ಬೆಂಗಳೂರು ಅಂತಕ್ಕಂಥದ್ದು ಬರ್ರಿ, ಬೆಂಗಳೂರು. ಓಕೆ, ಅಲ್ಲಿ ಫುಲ್ ಸ್ಟಾಪ್. ಇಲ್ಲಿ ಇವರಿಗೆ ಅಂತಂದರೆ ಅದ್ರ ಕೆಳಗಡೆ ಕರೆಕ್ಟಾಗಿ ಮಾನ್ಯರೇ ಅಂತಕ್ಕಂಥದ್ದು ಮೆನ್ಷನ್ ಮಾಡಿ, ಗೌರವ ಸಂಬೋಧನೆ ಮಾನ್ಯರೇ ಅಂತಕ್ಕಂಥದ್ದು. ಓಕೆ, ಇಲ್ಲಿ ಮಾನ್ಯರೇ ಬರೆದು ಅಲ್ಪ ವಿರಾಮ ಹಾಕಿ. ಓಕೆ, ಇಲ್ಲಿ ವಿಷಯವನ್ನು ಬರೀಬೇಕಾಗ್ತದೆ. ಒಂದು ಲೈನ್ನೊಳಗೆ ಅಥವಾ ಎರಡು ಲೈನ್ನೊಳಗೆ ಯಾಕೆ ಈ ಒಂದು ಪತ್ರಿಕೆ ಬರಿತಾ ಇದ್ದೀನಿ, ಈ ಒಂದು ಪತ್ರ ಎದಕ್ಕೆ ಬರಿತಾ ಇದ್ದೀನಿ ಅಂತಕ್ಕಂಥ ತಿಳಿಸ್ಬೇಕಾಗುತ್ತೆ. ಓಕೆನಾ, ಇಲ್ಲಿ ನಾನು ಇಲ್ಲಿ ಬರಿತಾ ಇದ್ದೀನಿ ನೋಡಿ, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ಕಾರ್ಯಕ್ರಮದ ವರದಿ ಪ್ರಕಟಿಸುವಂತೆ ಕೋರಿ, ವರದಿ ಪ್ರಕಟಿಸುವಂತೆ ಕೋರಿ ಪತ್ರ ಅಂತಕ್ಕಂಥದ್ದು ಇಲ್ಲಿ ಶಾರ್ಟಾಗಿ ತಿಳಿಸ್ಬೇಕಾಗುತ್ತೆ. ಓಕೆನಾ? ವಿಷಯ ಬರೆದು ನೋಡಿ, ಇನ್ನೊಂದು ಸತಿ ಹೇಳ್ತೇನೆ. ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ವರದಿ ಪ್ರಕಟಿಸುವಂತೆ ಕೋರಿ ಪತ್ರ, ಫುಲ್ ಸ್ಟಾಪ್ ಹಾಕಿ. ಇಲ್ಲಿ ಕರೆಕ್ಟ್ ವಿಷಯದ ಕೆಳಗಡೆ ಇದೆ. ಇಲ್ಲಿ ಇದು ಪತ್ರದ ಒಡಲು ಅಂತ ಕರಿತೀವಿ. ಇಲ್ಲಿ ವಿವರಣೆ ಕೊಡಬೇಕಾಗತ್ತೆ. ಓಕೆ, ಇಲ್ಲಿ ವಿವರಣೆ ಕೊಡಬೇಕಾಗತ್ತೆ ಯಾವ್ದು ಬಗ್ಗೆ ಅಂತಂದಾಗ ಅವರು ಟಾಪಿಕ್ ಕೊಟ್ಟಿದ್ರಲ್ಲ ಅದ್ರ ಮೇಲೆ. ನಮ್ಮ ಶಾಲೆಯಲ್ಲಿ ದಿನಾಂಕ 22/2/2022ರಂದು ಆಚರಿಸಲಾದ ಕನ್ನಡ ರಾಜ್ಯೋತ್ಸವದ ವರದಿಯನ್ನು ಈ ಪತ್ರದೊಡನೆ ತಮಗೆ ಕಳಿಸಿದ್ದೇನೆ. ಮತ್ತೊಮ್ಮೆ ನೋಡಿ, ನಮ್ಮ ಶಾಲೆಯಲ್ಲಿ ದಿನಾಂಕ 22/2/2022ರಂದು ಆಚರಿಸಲಾದ ಕನ್ನಡ ರಾಜ್ಯೋತ್ಸವದ ವರದಿಯನ್ನು ಈ ಪತ್ರದೊಡನೆ ತಮಗೆ ಕಳಿಸಿದ್ದೇನೆ. ಸಮಾರಂಭದ ಕೆಲವು ಚಿತ್ರಗಳನ್ನು ಜೊತೆಗೆ ಇರಿಸಿದ್ದೇನೆ. ತಮ್ಮ ಪತ್ರಿಕೆಯಲ್ಲಿ ಈ ವರದಿಯನ್ನು ಪ್ರಕಟಿಸಬೇಕೆಂದು ಕೇಳಿಕೊಳ್ಳುತ್ತೇನೆ ಅಂತಕ್ಕಂಥದ್ದು ಇಲ್ಲಿ ಏನೇ ಇಲ್ಲಿ ಫುಲ್ ಸ್ಟಾಪ್ ಇಡಿ. ಕೇಳಿಕೊಳ್ಳುತ್ತೇನೆ ಅಂತಕ್ಕಂಥದ್ದು ಹೇಳಿ ಇಲ್ಲಿ ಫುಲ್ ಸ್ಟಾಪ್ ಇಡಿ. Okay, right. ಇಲ್ಲಿ ವಂದನೆಗಳೊಂದಿಗೆ ಅಂತಕ್ಕಂಥದ್ದು ಮೆನ್ಷನ್ ಮಾಡಿ. ಓಕೆ, ವಂದನೆಗಳೊಂದಿಗೆ ಅಂತಕ್ಕಂಥದ್ದು ಅಲ್ಪವಿರಾಮ ಹಾಕಿ. ಅದಾನಂತರ ಇಲ್ಲಿ ಬಲಭಾಗದಲ್ಲಿ ತಮ್ಮ ವಿಶ್ವಾಸಿ ಅಂತಕ್ಕಂಥದ್ದು ಬರೀರಿ. ತಮ್ಮ ವಿಶ್ವಾಸಿ ಬರೆದು ಅಲ್ಪವಿರಾಮ ಹಾಕಿ. ಇಲ್ಲಿ ಪ್ರಕೃತಿ ಅಂತಕ್ಕಂಥ ಹೆಸರಲ್ಲಿ ಪ್ರಕೃತಿ ಅಂತಕ್ಕಂಥದ್ದು ಮೆನ್ಷನ್ ಮಾಡಿ ಫುಲ್ ಸ್ಟಾಪ್ ಹಾಕಿ. ಇಲ್ಲಿ ಪತ್ರದ ಕೊನೆಯಲ್ಲಿ ಇದನ್ನು ಇಂಪಾರ್ಟೆಂಟ್ ಕಡ್ಡಾಯವಾಗಿ ಬರಲೇಬೇಕು ನೀವು. ಓಕೆನಾ? ಇಲ್ಲಿ ಹೊರ ವಿಳಾಸ ಅಂತ ಬರ್ರಿ. ಅದಾದ ನಂತರ ಇಲ್ಲಿ ನಿಮ್ಮ ಒಂದು ವಿಳಾಸ ಬರ್ರಿ. ಫಸ್ಟ್ ಇಲ್ಲಿ ಏನೆಂದರೆ ಇವರಿಂದ ಅಂತಿದೆಯಲ್ಲ, ಇವರಿಂದ ಪ್ರಕೃತಿ ಪ್ರಕೃತಿ 10ನೇ ತರಗತಿ, 10ನೇ ತರಗತಿ, 10ನೇ ತರಗತಿ ಆದ ನಂತರ ಅಲ್ಪವಿರಾಮ ಹಾಕಿ. ಅದಾದ ನಂತರ ಇಲ್ಲಿ ಸರಗೂರು ಅಂತಕ್ಕಂಥದ್ದು ಬರ್ರಿ, ಸರಗೂರು. ಓಕೆ, ಇದು ಇವರಿಂದ, ಇವರಿಗೆ ಇದೆಯಲ್ಲ, ಇವರಿಗೆ ಅಂತ ಬರ್ರಿ. ಓಕೆನಾ? ಇವರಿಗೆ ಅಂತ ಸಂಪಾದಕರಿಗೆ ಬರೆದಿಲ್ಲ, ಆ ಒಂದು ಅಡ್ರೆಸ್ಸನ್ನು ಇಲ್ಲಿ ಬರೀಬೇಕಾಗುತ್ತೆ. ಇವರಿಗೆ ಅಂತಕ್ಕಂಥದ್ದು ಬರೆದು ಇಲ್ಲಿ ಸಂಪಾದಕರು ಅಲ್ಪವಿರಾಮ ಹಾಕಿ ವಿಜಯವಾಣಿ ದಿನಪತ್ರಿಕೆ, ವಿಜಯವಾಣಿ ದಿನಪತ್ರಿಕೆ, ಓಕೆ, ಅಲ್ಪವಿರಾಮ ಹಾಕಿ. ಅದಾದ ನಂತರ ಇಲ್ಲಿ ಬೆಂಗಳೂರು ಅಂತಕ್ಕಂಥದ್ದು ಬರ್ರಿ, ಬೆಂಗಳೂರು, ಫುಲ್ ಸ್ಟಾಪ್ ಹಾಕಿ. ಓಕೆನಾ? ಅಲ್ಪವಿರಾಮ ಕರೆಕ್ಟಾಗಿ ನೋಡ್ರಿ, ಇದು ಹೊರವಿಳಾಸ ಅಂತಕ್ಕಂಥದ್ದು ಕಡ್ಡಾಯ ಬರಲೇಬೇಕು. ಓಕೆನಾ? ಕೊನೆಗೆ ಇದು ಬರೀರಿ. ನಿಮಗೆ ಈ ಒಂದು ಮಾರ್ಕ್ಸ್ ಈ ರೀತಿಯಾಗಿ ಬರೆದಾಗ ನಿಮಗೆ ಫುಲ್ ಮಾರ್ಕ್ಸ್ ಬರುತ್ತೆ ಅಂತ ಹೇಳ್ತಾ, ನಿಮಗೆ ಎಂಥ ಪತ್ರಲೇಖನ ಬೇಕು ಅಂತಕ್ಕಂಥದ್ದು ಮೆನ್ಷನ್ ಮಾಡಿ, ಖಂಡಿತ ಆ ಒಂದು ಪತ್ರಲೇಖನ ಬರಿತೇನೆ ಅಂತ ಹೇಳ್ತಾ. ಹಾಗಾದ್ರೆ ಈ ಒಂದು ವಿಡಿಯೋ ಇಷ್ಟವಾಯ್ತಾ? ಇಷ್ಟವಾದರೆ ಒಂದು ಲೈಕ್ ಮಾಡಿ, ಲೈಕ್ ನೀಡಿ ಇನ್ನೊಬ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸಾಯಿನಿ. Thank you, thank for watching, bye.